ಬಿಗ್ ಬಾಸ್ ಮನೆ ಒಳಗಡೆ ಈಗ ಕುಸಿದು ಬಿದ್ದಿದ್ದಾರೆ ಮಲ್ಲಮ್ಮ ಅಂತ ಈಗ ಹೇಳಲಾಗ್ತಿದೆ. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ మన ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ ಮನೆ ಒಳಗಡೆ ಮಲ್ಲಮ್ಮ ಅವರು ಈಗ ಕುಸಿದು ಬಿದ್ದಿರುವಂಥ ಘಟನೆ ನಡೆದಿದೆ. ಇದೊಂದು ನಿಜಕ್ಕೂ ಕೂಡ ಆಘಾತಕಾರಿಯಾದ ವಿಚಾರ ಅಂತಲೂ ಕೂಡ ಹೇಳ್ಬೋದು ಮತ್ತು ಭಾಳ ನೋವಿನ ಸುದ್ದಿ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹೌದು, ಮಲ್ಲಮ್ಮ ಅವರು ಈಗ ಕುಸಿದು ಬಿದ್ದಿರುವಂಥ ಘಟನೆ ನಡೆದಿರುವಂಥದ್ದು. ಏನೋ ಒಂದು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರು ಅಲ್ಲಿ ಎಡವಿ ಡೈರೆಕ್ಟಾಗಿ ಬಿದ್ದು ಬಿಟ್ಟಿದ್ದಾರೆ. ಪಾಪ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಿದ್ದಿರೋದ್ರಿಂದ ಸ್ವಲ್ಪ ಅವ್ರ ಪೆಟ್ಟು ಕೂಡ ಆಗಿದೆ ಅಂತ ಹೇಳಿದ್ರೆ ತಕ್ಷಣ ಅವ್ರನ್ನ ಕನ್ಸೆಷನ್ ರೂಮ್ಗೆ ಈಗ ಬಿಗ್ ಬಾಸ್ ಕರೆಸಿಕೊಂಡಿದ್ದಾರೆ. ಈಗ ಸದ್ಯ ಈಗ ಬಿಗ್ ಬಾಸ್ ಕೂಡ ಕೇಳ್ತಿದ್ದಾರೆ, ಮಲ್ಲಮ್ಮ ಏನಾಗಿದೆ ನಿಮಗೆ, ಏನಾಯಿತು ಹೇಳಿ, ಏನಾದ್ರು ಭಯ ಪಟ್ರ, ಏನಾದ್ರು ಪೆಟ್ಟಾಗಿದೆಯಾ, ಎಲ್ಲ ಪೆಟ್ಟಾಗಿದೆ, ದಯವಿಟ್ಟು ಎಲ್ಲ ಬಿಡಿಸಿ ಹೇಳಿ ಅಂತ ಹೇಳಿದ್ದಾರೆ. ನಮ್ಮ ಬಿಗ್ ಬಾಸ್ ವೈದ್ಯರ ತಂಡ ಈಗ ಕನ್ಸೆಷನ್ ರೂಮ್ಗೆ ಬರಲಿದೆ, ನೀವು ಧೈರ್ಯವಾಗಿರಿ ಅಂತಲೂ ಕೂಡ ಹೇಳಿದ್ದಾರೆ. ಮಲ್ಲಮ್ಮ ಅವ್ರಿಗೆ ಸ್ವಲ್ಪ ಪೆಟ್ಟಾಗಿ ಕಣ್ಣೀರು ಹಾಕ್ತಾರೆ ಘಟನೆಗಳು ನಡೀತಿದೆ. ಇನ್ನೊಂದು ಕಡೆ ಅಶ್ವಿನಿ ಮತ್ತು ಗಿಲ್ಲಿ ನಟ ನಡುವೆ ಬಹಳ ಮಹಾ ಯುದ್ಧನೇ ನಡೀತಾ ಇದೆ. ಗಿಲ್ಲಿ ನಟ ಅಶ್ವಿನಿಗೆ ಕಾಲು ಹಿಡ್ಕೊಂಡು ಇಳಿಯುವಂಥ ಕೆಲಸಗಳನ್ನು ಕೂಡ ಮಾಡ್ತಿದ್ದಾನೆ. ಈ ಮಧ್ಯದಲ್ಲಿ ಮಲ್ಲಮ್ಮ ಅವ್ರದ್ದು ಬೇರೆ ಹೀಗೆ ಆಗಿರುವಂಥದ್ದು ನಿಜಕ್ಕೂ ಕೂಡ ಸ್ಟಾರ್ಟಿಂಗ್ ಟೈಮಲ್ಲೇ ಏನಾದರೂ ಬದಲಾವಣೆಗಳು ನೋಡ್ತಾ ಬರೀ ಶಾಕ್ ಆಗ್ತದೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.